ನಮಸ್ಕಾರ ದೇವರು. ಇವತ್ತೇನಪ್ಪ ವಿಷಯ ಅಂತ ಹೇಳಿದ್ರೆ, ಮನಸಕ್ಕ ಅವರು ಅಂತರ್ಗಡಮ್ ದೇವರಿಗೆ ಎಡೆ ಮಾಡಿಸ್ತಿದಾರೆ. ಹಂಗಾಗಿ ವಿಡಿಯೋ ಮಾಡ್ತೀನಿ. ನೀವೆಲ್ಲ ನಮ್ಮ ಅಕ್ಕ ತಂಗಿಯರೆಲ್ಲ ಏನೋ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಎತ್ತವ್ರೆ ನೋಡಿ. ಅದಕ್ಕೆ ಆಯ್ತು. ಇವರೇ ಗಂಗಾಮಾತೆ, ಗಂಗಾಮಾತೆ ಇವರು. ಓನರ್ ಇವರೇ, ಅನ್ನದಾತೆ ರಂಗ ಗಂಗಾಮಾತೆ. ನೋಡ್ರಿ ರಂಗಣ್ಣ, ನಮ್ದು ರಂಗಣ್ಣ ಬಟ್ಟೆ ಹಿಡ್ದು ಸೌಟ್ ಹಿಡ್ದ ಅಂದ್ರೆ ಮುಗೀತು. ಏಸ್ ಕೋಳಿ, ಏಸ್ ಕುರಿ ಬಂದು ತಲೆ ಕೆಡ್ಸ್ಕೊಳಲ್ಲ. ಅಲ್ಲಿ ಬರ್ತೀಯ ನೋಡ್ರಿ, ಕುರಿ ಓನರ್ ಅವರೇ, ಮನಸಕ್ಕ. ಆಲ್ರೆಡಿ ಕುರಿ ಕಡೆ ಸ್ಟಾರ್ಟ್ ಮಾಡಿದ್ದಾರೆ. ಆಯ್ತ್ರಣ್ಣ, ಅಣ್ಣ ಕಡಿತ್ ನೋಡ ಮರ, ನೀನು ಫೇಮಸ್ ಮಾಡ್ತೀನಿ ನಿನ್ನ. ಇವ್ರೆ, ನೀವ್ ಯಾವ್ದಾರ ಕುರಿ ಕಡಿಯತಿದ್ರೆ ಇವ್ರಿಗೆ ಹೇಳ್ರಿ. ಇವ್ರ ಕಾಂಟ್ಯಾಕ್ಟ್ ನಂಬರ್ ಬೇಕಾದ್ರೆ ಕೆಳಗೆ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಅಲ್ಲಿ.
72.
ಹಾ, ಹೇಳು ಫುಲ್ಲು.
59.
ಹಾ.
72.
ಹಾ.
63.
ಹಾ.
61.
ಹಾ, ಎಲ್ಲಾದ್ರೂ ಕುರಿ ಕಡಿದಿದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ರಿ. ನಂಬರ್ ನಿಮಗೆ ಹಾಕ್ತೀನಿ ಸ್ಕ್ರೀನ್ ಮೇಲೆ. ಹೊಸ್ದಾಗಿ ಜಾಯ್ನ್ ಆಗಿದ್ದಾರೆ, ನೀವೇನ್ರಿ ನೋಡಿ.
ನಮಸ್ಕಾರ ದೇವ್ರು, ನಮಸ್ಕಾರ ದೇವ್ರು, ನಮಸ್ಕಾರ ದೇವ್ರು. ನಾನು ಹೆಂಗೆ ಹೆಂಗ ಮುಚ್ಚಕ್ಕೂ.
ನೋಡ್ರಿ ಸ್ವಾಮಿ, ಇಲ್ಲಿ ಮೌಸ್ ಹಿಡಿಯ ಕೈಗೆ ಕೋಳಿ ಕೊಟ್ಟು ಪುಕ್ಕ ತರಿಸ್ತಾರೆ.
ಬ್ರೋ, ಈ ಕಡೆ ತಿರುಗ್ರಿ ಬ್ರೋ.
ಮಕ ಮುಚ್ಕೊಂಡು ನೋಡಿದ್ರ ಬದಲು ತಿಕ್ಕ ಮುಚ್ಕೊಂಡು ಮನೆಗಿರೋ ಹುಡಕ ಬಾಲ್. ನೋಡ್ರಿ ರಾಘು ಮಾಮ ಇವ್ರದ್ದು ಇವತ್ತು ಕುರಿ ಕಡಿತಾರೆ, ರಾಘು ಮಾಮ ಅಂತೇಳಿ. ಕೋಳಿ ರೆಡಿ ಇದಾವೆ. ಯಾರು ಮಾಡ್ದೆ ಹಬ್ಬ ಹಾಕದೆ ಯೂಟ್ಯೂಬಿಗೆ ಹಾಕದೆ ಇವತ್ತು. ನೋಡ್ರಿ ನಮ್ಮ ಮಾಮು. ನೋಡ್ರಿ ಇವರು ಗೊತ್ತಲ್ಲ ಕೈಕಾಲು ಜಿ ನನ್ನ ತಮ್ಮ ಜೀವ ಅವ್ರು ಗೊತ್ತಲ್ಲ ಪುಲಿ.
ಏನ್ ಆಕ್ಟಿಂಗ್ ಮಾಡ್ತೀಯ?
ಅಲ್ಲ, 10 ರೂಪಾಯಿ ಆಕ್ಟಿಂಗ್ ಮಾಡು ಅಂದ್ರೆ 100 ರೂಪಾಯಿ ಆಕ್ಟಿಂಗ್ ಮಾಡ್ತೀವ. ಇನ್ನು ತಲಕ ರೆಡಿ ಆಗ್ತಿದಾವೆ. ಮಮ್ಮ, ಹೆಂಗಿತ್ ಮಮ್ಮ ಊಟ?
ಸಾರು.
ಬೊಂಬಾಟು.
ಬೊಂಬಾಟು.
ಒಂದೇ ಒಂದು ಶಾರ್ಟ್ ಲೈನ್ ಸಾಕು, ಮುಗೀತು.
ಸೂಪರ್ ಸೂಪರ್. ಪಾಯಸ ಮಾಡ್ತಾರೆ.
ಸ್ಪೆಷಲ್.
ಅಣ್ಣ, ಡ್ರೈ ಜಾಮೂನ್ ಮಾಡಿದ್ದೆ ಯಾರಣ್ಣ? ನೀರ್ ಹಾಕೊಂಡೆಲ್ಲ ಕುಡ್ಬಿಟ್ಟ ಕನ್ನಡ.
ನಾವು ಮಾಡಿದ ಅಡುಗೆಯಲ್ಲಿ ಡ್ರೈ ಜಾಮೂನೇ ಇರಲಿಲ್ಲ ಅಂತ.
ಹೆಂಗಿತ್ತಕ್ಕ ಊಟ?
Super, ultimate.
ಹೆಂಗಿತ್ತಪ್ಪ ಊಟ?
ಸೂಪರ್ ಅಣ್ಣ.
ಹೆಂಗಿತ್ತು?
ಸಖತ್ತಾಯ್ತು ಮಚ್ಚ.
ಹುಸೆಂಟಿ ಹೇಳ್ತಿ, ಹುಸೆಂಟಿ ಹುಸೆಂಟಿ ಹಂಗೆ ಕೇಳ್ತಿ,
ಸಚಿ, ಹೇಳ ಸಚಿ.
ಫೇಸ್ಬುಕ್ ಲೈವ್ ಹೋಯ್ದಾನೆ.
ಓ, ಇಲ್ಲ, ಅಣ್ಣ ಬೆವ್ರ ಚಳಿಗಾಲದಾಗ ಬೆವ್ರು ಸ್ಟಾರ್ಟ್ ಆತು.
Fire camp dance.
Full ಬೆಂಕಿ ಡ್ಯಾನ್ಸ್ ಈಗ.
Colour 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 light ಹಾಕ್ತಾನೆ.
ಇವತ್ತಿನ ಮಟನ್ ಊಟದ ಕತೆ ಇಷ್ಟು. ಎಲ್ರಿಗೂ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.